SrimanthaTimes ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಸೊ ಬನ್ನಿ, ಇವತ್ತಿನ ಮಾರ್ಕೆಟ್ನ ನ್ಯೂಸ್ಗಳೇನು ಹಾಗೆ ಮಾರ್ಕೆಟ್ನ ಮೇಜರ್ ಈವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಮೊದಲನೇದಾಗಿ ಚೆಕ್ ಮಾಡೋದಾದರೆ Reliance ನ Q4 result ಬಂದಿದೆ. ಸೊ ಒಳ್ಳೆಯ ಒಂದು ಪ್ರಾಫಿಟನ್ನು ಮಾಡಿದೆ ಹಾಗೂ ಆದಾಯ ಏರಿಕೆ ಮಾಡಿದೆ. ಸೊ ಇದರಿಂದಾಗಿ ಇವತ್ತಿನ ದಿವಸ ಮಂಡೇ Reliance ನ ಶೇರ್ಗಳು ಆಲ್ಮೋಸ್ಟ್ 5%ಗಿಂತ ಜಾಸ್ತಿ ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಇನ್ನು ನಮ್ಮ ಎರಡನೇ ನ್ಯೂಸನ್ನು ನೋಡೋದಾದರೆ TVS Motors ನ ಒಂದು Q4 result ಬಂದಿದೆ. ಸೊ ಈ Q4 ರಿಸಲ್ಟಲ್ಲಿ ಆಲ್ಮೋಸ್ಟ್ 852 ಕೋಟಿಗಳಷ್ಟು ಒಂದು ಪ್ರಾಫಿಟನ್ನು ಮಾಡಿದೆ TVS Motors ಅಂತ ಹೇಳಿದೆ. ಸೊ ಇದು ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ ಲಾಸ್ಟ್ ಇಯರ್ನ ಇದೇ ಅವಧಿಯಲ್ಲಿ 485 ಕೋಟಿಯಷ್ಟು ಒಂದು ಪ್ರಾಫಿಟ್ನ ಮಾಡಿತ್ತು. ಸೊ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ 76% ಅಷ್ಟು ಒಂದು ಪ್ರಾಫಿಟನ್ನು ಜಾಸ್ತಿ ಮಾಡಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಮೂರನೇ ಸುದ್ದಿಯನ್ನು ನೋಡೋದಾದರೆ ಏಥರ್ ಎನರ್ಜಿಯ ಒಂದು IPO ಲೈವಲ್ಲಿದೆ. ಸೊ ಈ ಒಂದು ಕಂಪನಿ 2626 ಕೋಟಿಗಳಷ್ಟು ಒಂದು ಹೊಸ ಶೇರ್ಗಳನ್ನು ವಿತರಣೆ ಮಾಡ್ತಾ ಇದೆ. ಸೊ ಇದರ ಪ್ರೈಸ್ ಬ್ಯಾಂಡನ್ನು ನೋಡೋದಾದರೆ 304ರಿಂದ 321 ರೂಪಾಯಿಗಳಷ್ಟಿದೆ. ಸೊ ಇದು ನೀವು 46 ಶೇರುಗಳನ್ನು ನೀವು ಮಿನಿಮಮ್ ಆಗಿ ಇದರಿಂದ ನೀವು ಅಪ್ಲೈ ಮಾಡ್ಬೋದು. ಸೊ ಇನ್ನು ಲಾಸ್ಟ್ ಡೇಟ್ ನೋಡೋದಾದರೆ ಏಪ್ರಿಲ್ 30 ಇದರ ಲಾಸ್ಟ್ ಡೇಟ್ ಇದೆ. ಅಷ್ಟರೊಳಗಡೆ ನೀವು ಈ ಒಂದು IPOಗೆ ಅಪ್ಲೈ ಮಾಡಬೇಕಾಗತ್ತೆ. ಇನ್ನು ನಮ್ಮ ಕೊನೆಯ ಸುದ್ದಿಯನ್ನು ನೋಡೋದಾದರೆ ಚೈನಾ ತನ್ನ ಪ್ರಾಡಕ್ಟ್ಗಳ ಬೆಲೆ ಜಾಸ್ತಿ ಆಗತ್ತೆ ಅನ್ನೋ ಭಯದಿಂದ ಇದು ಭಾರತದಲ್ಲಿ ಹೂಡಿಕೆ ಮಾಡ್ಬೋದು ಅಂತ ಮಾತಾಡ್ತಾ ಇದ್ದಾರೆ. ಕಾರಣ ಏನು ಅಂದರೆ ಭಾರತದಲ್ಲಿ ಈಗ ಟ್ಯಾಕ್ಸ್ ರೇಟ್ ಕಡಿಮೆ ಇದೆ. ಸೊ ಚೈನಾದಲ್ಲಿ ಪ್ರಾಡಕ್ಟ್ಗಳು ಡೈರೆಕ್ಟಾಗಿ ಅಮೆರಿಕಾದಲ್ಲಿ ಸೇಲ್ ಆಗಬೇಕು ಅಂದರೆ ಈಗ ತುಂಬ ದೊಡ್ಡ ಟ್ಯಾಕ್ಸ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಅದರ ಪ್ರೈಸ್ ಕೂಡ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಸೊ ಅವಾಗ ಬೈಯರ್ಸ್ಗೆ ಸ್ವಲ್ಪ ಹಿಂದೆ ಬರ್ಬೋದು, ಯಾಕಂದರೆ ಆಲ್ರೆಡಿ ಪ್ರೈಸ್ಗಳು ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ನೋಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಚೈನಾದವರು ಭಾರತದಲ್ಲಿ ಇನ್ವೆಸ್ಟ್ ಮಾಡಿ ಇಲ್ಲಿಂದ ಪ್ರಾಡಕ್ಟ್ಗಳನ್ನ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡುವ ಯೋಚನೆ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಮೇಜರ್ ಫೈನಾನ್ಸ್ ನ್ಯೂಸ್. ಸೊ ಇವಾಗ ಬನ್ನಿ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಇವತ್ತಿನ ನಿಫ್ಟಿಯನ್ನು ನೋಡೋದಾದರೆ ಮಾರ್ಕೆಟ್ ಒಂದು ಟ್ರೆಂಡಿಂಗ್ ಅಂತ ಹೇಳ್ಬೋದು. ಸೊ 289 ಪಾಯಿಂಟ್ಗಳ ಒಂದು ಅಪ್ ಮೂಮೆಂಟನ್ನು ಮಾರ್ಕೆಟ್ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ ಮೊದಲೇದಾಗಿ PSU bank 2.44% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ Infrastructure 1.99% ಒಂದು ಪರ್ಸೆಂಟಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು Pharma ಸೆಕ್ಟರ್ 1.98% ಅಷ್ಟು ಒಂದು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು FII DII data ನೋಡೋದಾದರೆ ಇದು 25 ಏಪ್ರಿಲ್ನ ಡೇಟಾ ಆಗಿರುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ DII ಮತ್ತು FII ಇಬ್ಬರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ. DII ಅವರು 3539 ಕೋಟಿಗಳಷ್ಟು ಒಂದು ನೆಟ್ ಬೈಯರ್ಸ್ ಆಗಿದ್ದರೆ FII ಅವರು 2952 ಕೋಟಿಗಳಷ್ಟು ಒಂದು ನೆಟ್ ಬೈಯರ್ಸ್ ಆಗಿದ್ದಾರೆ. ಸೊ ಇನ್ನು HCLTech ಈ ಒಂದು ಕಂಪನಿ ಒಂದು ಡಿವೈಡೆಂಡ್ ಅನೌನ್ಸ್ ಮಾಡಿದ್ದಾರೆ. 18 ರೂಪಾಯಿಗಳು ಪರ್ ಶೇರ್ಗೆ ಒಂದು ಡಿವೈಡೆಂಡ್ನ ಅನೌನ್ಸ್ ಮಾಡಿದ್ದಾರೆ.
ಸೊ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳನ್ನ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸಲ್ಲಿ ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ 13.01% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. Barbeque Nation Hospitality Limited 10.17% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು Paras Defence and Space Technologies Limited 9.27% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ losers ಯಾರು ಅಂತ ನೋಡೋದಾದರೆ, ತೇಜಸ್ ನೆಟ್ವರ್ಕ್ಸ್ ಲಿಮಿಟೆಡ್ 12.92% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. Associated Alcohols and Beverage Limited, so ಇದು 11.89% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು SML Isuzu limited, ಇದು 10% ಅಷ್ಟು ಒಂದು ಡೌನ್ ಮೂವ್ಮೆಂಟನ್ನು ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ನಮ್ಮ gold silver ರೇಟನ್ನು ನೋಡೋದಾದರೆ, ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ ಬಂದು 94,992 ಇತ್ತು. ಸೊ ಕರೆಂಟ್ ಪ್ರೈಸ್ ನೋಡೋದಾದರೆ 94,467 ಇದೆ. ಸೊ ಇದು 525 ರೂಪಾಯಿಗಳಷ್ಟು ಒಂದು gold ರೇಟ್ ಕಡಿಮೆ ಆಗಿದೆ ಇವತ್ತಿನ ದಿವಸ. ಸೊ ಇನ್ನು silver ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ 96,441 ಇತ್ತು. ಸೊ ಕರೆಂಟ್ ಪ್ರೈಸ್ 96,150 ಇದೆ. ಸೊ ಇದು ಕೂಡ 291 ರುಪೀಸ್ಗಳಷ್ಟು ಪ್ರೈಸ್ ಕಡಿಮೆ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ $63.02 ಇತ್ತು. ಸೊ ಕರೆಂಟ್ ಪ್ರೈಸ್ $62.69 ಇದೆ. ಇದು ಕೂಡ $0.33 ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು USDINR ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ $85.3600 ಇತ್ತು. ಕರೆಂಟ್ ಪ್ರೈಸ್ $84.9970 ಇದೆ. ಇದು ಕೂಡ 0.3640 ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸೆಂಗ್ ನೋಡೋದಾದರೆ, ಪ್ರೀವಿಯಸ್ ಕ್ಲೋಸ್ 21,980 ಇತ್ತು. ಕರೆಂಟ್ ಪ್ರೈಸ್ 21,971 ಇದೆ. ಇದು ಒಂದು 8 ಪಾಯಿಂಟ್ಗಳ ಒಂದು ಡೌನ್ ಮೂಮೆಂಟಲ್ಲಿ ಇದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸ್ಟಾಕ್ ಸುದ್ದಿಗಳು ಹಾಗೆ ಈವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು, ಮತ್ತಷ್ಟು ಈವೆಂಟ್ಸ್ಗಳೊಂದಿಗೆ ಮತ್ತೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.